ಸುಖ ಸಂತೋಷ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕಥಾಭಾವವನ್ನು ಶುರು ಮಾಡ್ತೀನಿ. ಮುಂಚೆ ನನ್ನ ಪರಮ ಪೂಜ್ಯ ವಿದ್ಯಾ ಗುರುಗಳಾದ ದಿವಂಗತ ಕೆ ಎಸ್ ಮಹದೇವ ಶಾಸ್ತ್ರಿಗಳ ಚರಣಾರವಿಂದಕ್ಕೆ ನನ್ನ ವಂದನೆ ಸಮರ್ಪಣೆ ಮಾಡಿ ಈಗ ಕಥಾಭಾಗ ಕಡೆ ಹೋಗೋಣ. ಪ್ರತಿಯೊಬ್ಬರು ಒಂದು ಸಾರಿ ಗೋವಿಂದ ಅಂತ ಹೇಳಿಬಿಡ್ಬೇಕು. ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಭಕ್ತರುದ್ಧಾರ ಮಾಡು ಗೋವಿಂದ, ಜಯ ನಮ ಪರ ಪಾರ್ವತೀ ಪದಯೇ ಹರ ಹರ. ಮೆರವ ಪುರದೊಳೋ ಪಿರಿಯವನೆನಿಸಿ ಪರಮ ಪುರುಷ ಹರಿಚರಿತವ ಪಾಡ. ಪಾಡಿ ಪುಗಳಲತಿ ಮೋದವೆನಿಪುದು ಸುರಚಿರ ಭಾಗ್ಯ ಸುಸಾಧಕವೋ. ರಾಮ ಕರೆ ಜಯ ರಾಮ ಕರೆ, ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ಹರೇ ಜಯ ರಾಮ ಹರೇ, ರಾಮ ಹರೇ ಜಯ ರಾಮ. ಒಂದು ದಿನವರ ಇಂದ್ರಾಪುರದಲ್ಲಿ ವಂದ್ಯಾ ದೇವಾನಾಥನುತ ತನ್ನುತ ಗಂಧರ್ವರೆಲ್ಲರೂ ಕೂಡಿ ನನ್ನಿಯಿಂದ ನೆರೆದಿಗರಂತೆ. ರಮಕರೆ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ಹರೇ ಜಯ ರಾಮ ಹರೇ, ರಾಮ ಹರೇ ಜಯ ರಾಮ. ಒಂದಾನೊಂದು ದಿವಸ
ಬಾ ಕಡೆ ಕೂತ್ಕೊಳ್ಳಿ.
ಯಾವ ದೇವಲೋಕದಲ್ಲಿ ದೊಡ್ಡದಾಗ್ತಕ್ಕಂಥ ಸಭೆ ಸೇರಿದೆ. ಸುರುಮುನ್ನೂರು ಕೋಟಿ ದೇವತೆಗಳು, ಎಂಟು ಜನ ಅಷ್ಟದಿಕ್ಪಾಲಕರು, ಒಂಬತ್ತು ಜನ ನವಗ್ರಹಗಳು, ಸಪ್ತ ಋಷಿಗಳೇ ಆದಿಯಾಗಿ ಆ ತುಂಬಿ ತುಳುಕಾಡ್ತಕ್ಕಂಥ ಸಭೆಯ ಅಧಿಪತಿಯಾಗಿ ಯಾವ ದೇವೇಂದ್ರ ಕುಳಿತಿದ್ದಾನೆ, ಆತನ ಪಕ್ಕದಲ್ಲಿ ತನ್ನ ಸಸಿಯ ಸತಿಯಾಗ್ತಕ್ಕಂಥ ಶಚಿದೇವಿ ಕುಳಿತಿದ್ದಾಳೆ.
ಬರಕ್.
ಅಂತಹ ಅದ್ಭುತವಾದ ಸಭೆಯನ್ನ, ಆ ಸಭಿಕರ ಮನಸ್ಸನ್ನು ಸಂತೋಷಪಡಿಸಬೇಕಾದ್ರೆ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಅಂತಕ್ಕಂಥ ಗಾನ ನರ್ತಕಿಯರು ಗಾನವನ್ನು ಮಾಡ್ತಾ ಇದ್ದಾರೆ. ಏಕೆಂದರೆ ಇದು ಅನಾದಿ ಕಾಲದಿಂದ ಬಂದಿರತಕ್ಕಂಥದ್ದು. ನಾದಕ್ಕೆ ಒಲಿಯದ ಶಿವನಿಲ್ಲ, ಗಾನಕ್ಕೆ ಒಲಿಯದ ಮನಸ್ಸಿಲ್ಲ. ನಾದವನ್ನು ಹಾಡಿ ಶಿವನನ್ನು ಮೆಚ್ಚಿಸುವುದು, ಗಾನವನ್ನು ಹಾಡಿ ಎಲ್ಲರ ಮನಸ್ಸನ್ನು ಸಂತೋಷಪಡಿಸುವುದು. ಅಂತಹ ಗಾನ ನರ್ತನವನ್ನು ಮಾಡುತ್ತಾ ಇದ್ದಾರೆ ಆ ನರ್ತಕಿಯರು. ತಮ್ಮ ಹಾವಭಾವ ವಿಲಾಸಗಳಿಂದ ಆ ಭರತನಾಟ್ಯವನ್ನು ತಾವು ಮಾಡ್ತಾ ಇದ್ರೆ ಸಭೆಯೆಲ್ಲವೂ ತಲೆದೂಗ್ತಾ ಇದೆ. ಹೌದು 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 ಅಂತ ಎಲ್ಲರೂ ತಲೆದೂಗ್ತಾ ಇದ್ದಾರೆ. ಅಂತಹ ಆಸ್ಥಾನಕ್ಕೆ ಯಾವ ಮಹಾನುಭಾವರಾದ ನಾರದ ಮಹರ್ಷಿಗಳು ಈ ಭೂಲೋಕದ ಕಡೆಯಿಂದ ಬರ್ತಾ ಇದ್ದಾರೆ. ನಾರಾಯಣ ನಾರಾಯಣ ನಾರಾಯಣ. ಯಾವ ರೀತಿಯಲ್ಲಿ ಬರ್ತಾ ಇದ್ದಾರೆ? ಕರುಣಾ ಭರಣ ನಾರಾಯಣ ನಾರಾಯಣ ಕರುಣಾ ಭರಣ ಕಮಲ ರಮಣ ವರದ ಸುರಲೋಕ ವಂದಿತ ಚರಣ ಕರುಣ ಹೌದೌದು. ಕರುಣಾ ಭರಣ ಕಮಲ ರಮಣ ವರದ ಸುರಲೋಕ ವಂದಿತ ಚರಣ ಜಯ ಗೋವಿಂದ ಜಯ ಮುಕುಂದ ಜಯ ಗೋವಿಂದ ಜಯ ಮುಕುಂದ ಶ್ರೀ ವೈಕುಂಠ ನಿವಾಸನಾಥ ಶ್ರೀವನಮಾಲ ಭೂಷಣ ಧನುಜಗರ ದಯಾರಸ ನಿಕರ ಧನುಜಗರ ಧನುಜಗರ ದಯಾರಸ ನಿಕರ ದೀನ ಜನ ದಾಮೋದರ ಭಾವಾತೀತ ನಾರಾಯಣ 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 ಭಾವಾತೀತ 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 ಮಹಿತ ಪ್ರದಾತ ದೇವಾದಿಗಮಾಂತ ತನುತ ಭಾವ ದೇವಾದಿಗಮಾಂತ ತನುತ ಭಾವ ಯೇ ಗೋವಿಂದ ಯೇ ಮುಕುಂದ ಯೇ ಗೋವಿಂದ ಯೇ ಮುಕುಂದ ಶ್ರೀ ವೈಕುಂಠ ನಿವಾಸನಾಥ. ನಾರಾಯಣ ನಾರಾಯಣ ಶ್ರೀ ವೈಕುಂಠ ನಿವಾಸನಾಥ ದೇವನಮಾಲ ಭೂಷಣ. ಆ ನಾರಾಯಣ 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 ಅಂತ ಬರ್ತಾ ಇದ್ದಾರೆ. ಯಾವ ದೇವಲೋಕದ ಹೆಬ್ಬಾಗಿಲಲ್ಲಿ ನಿಂತಿದ್ದಾರೆ ನಾರದರು ಬರುವ ಸೂಚನೆ ಏನಪ್ಪಾ ಅಂದ್ರೆ, ಜಯ ಇಂದಿರಾರಮಣ ಗೋವಿಂದ ಗೋವಿಂದ. ಓಹೋ, ನಾರದರ ಆಗಮನವಾಗ್ತಾ ಇದೆ ಅಂತ ಪ್ರತಿಯೊಬ್ಬರು ಕೂಡ ದೇವಾದ ದೇವತೆಗಳು ಅಷ್ಟದಿಕ್ಪಾಲಕರ ಸಮೇತವಾಗಿ ಎಲ್ಲರೂ ಎದ್ದು ನಮಸ್ಕಾರ ಮಾಡ್ತಾ ಇದ್ದಾರೆ. ನಮೋ ನಮೋ ಬ್ರಹ್ಮಮಾನಸಪುತ್ರ. ಎಲ್ಲರಿಗೂ ನಿಂತಲ್ಲಿ ಆಶೀರ್ವಾದ ಮಾಡಿದ್ದಾರೆ. ದೀರ್ಘಾಯುಷ್ಮಾನ್ ಭವ, ನಿಮಗೆ ಆಯುಷ್ ಹೆಚ್ಚಾಗಲಿ ಅಂತ ಎಲ್ಲರಿಗೂ ಆಶೀರ್ವಾದ ಮಾಡಿದ್ದಾರೆ. ಯಾವಾಗ ಒಳಗಡೆ ಪ್ರವೇಶ ಮಾಡಿದ್ರೋ ಸಿಂಹಾಸನಾಧೀಶನ ಕುಳಿತಿದ್ದಂಥ ಯಾವ ಮಹಾನುಭಾವ ದೇವೇಂದ್ರ ತಾನು ಕೂಡ ಕೆಳಗಿಳಿದು ಓಡೋಡಿ ಬಂದು ನಾನು ಮಹಾತ್ಮರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು, ಗುರುಗಳೇ ನಮೋ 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 ಆಶೀರ್ವಾದ ಮಾಡಿ ಹೇಳ್ತಾರೆ, ಗುರುಗಳೇ ಧನ್ಯನಾದೆ, ನಿಮ್ಮ ಈ ಪವಿತ್ರವಾದ ಪಾದದಿಂದ ಈ ನನ್ನ ಭವನವೇ ಪುನೀತವಾಯಿತು. ನಮ್ಮೆಲ್ಲರಿಗೂ ನಿಮ್ಮ ದರ್ಶನದಿಂದ ಮಹದಾನಂದವಾಯಿತು. ಕುಳಿತುಕೊಳ್ಳಿ.
ಉಚಿತವಾದ ಆಸನದಲ್ಲಿ ಕುಳ್ಳರಿಸಿ ಕೇಳ್ತಾ ಇದ್ದಾರಂತೆ, ದೇವೇಂದ್ರ ಗುರುಗಳೇ, ನೀವು ಕಾರಣವಿಲ್ಲದೆ ಬರ್ತಕ್ಕಂಥವರಲ್ಲ, ಯಾವುದಾದ್ರೊಂದು ಕಾರಣವನ್ನು ಒತ್ತೇ ತಾವು ಬರೋದು. ಆದ್ದರಿಂದ ಎತ್ತಲಿಂದ ಪಯಣ, ಯಾವ ಕಡೆಯಿಂದ ಬರ್ತಾ ಇದ್ರು ಗುರುಗಳೇ? ದೇವೇಂದ್ರ, ನಾನು ಭೂಲೋಕವನ್ನೆಲ್ಲ ಸಂಚಾರ ಮಾಡಿಕೊಂಡು ಹಾಗೆ ಭವ್ಯವಾದ ಈ ನಿನ್ನ ಇಂದ್ರಸಭೆಯನ್ನು ನೋಡಿಕೊಂಡು ಮುಂದೆ ನಾನು ವೈಕುಂಠಕ್ಕೆ ಶ್ರೀಹರಿಯ ದರ್ಶನಕ್ಕೆ ಹೋಗಬೇಕು ಅಂತ ಈ ಮಾರ್ಗವಾಗಿ ಬಂದೆ. ನಾರಾಯಣ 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 ನಾರಾಯಣ. ಗುರುಗಳೇ, ನೀವು ಭೂಲೋಕದ ಮಾರ್ಗವಾಗಿ ಬಂದೆ ಅಂತ ಹೇಳ್ತಾ ಇಲ್ಲ. ಭೂಲೋಕದಲ್ಲಿ ನರಮಾನವರೆಲ್ಲರೂ ಯಜ್ಞ, ಜಪ, ತಪ, ಪೂಜೆ ಪುರಸ್ಕಾರದಿಂದ ದೇವತಾ ಪೂಜೆಯನ್ನ ಎಡೆಬಿಡದೆ ಮಾಡುತ್ತಾ ಸರ್ವರೂ ಕೂಡ ದೈವಭಕ್ತ ಭಕ್ತಿಯಿಂದ ಬಾಳುತ್ತಿದ್ದಾರೆ ಗುರುಗಳೇ. ನಾರಾಯಣ ನಾರಾಯಣ. ದೇವೇಂದ್ರ, ಎಂತಹ ಮಾತನ್ನು ಕೇಳ್ತಾ ಇದೀಯ? ನಾನು ಹೇಳಬೇಕಾದ್ದೇ ಸರಿ. ಈಗ ಬೇರೆಯವರ ಮಾತೆಲ್ಲ ನನಗೇಕೆ? ಬರುವ ಮಾರ್ಗದಲ್ಲಿ ಒಂದು ವಿಚಿತ್ರವನ್ನು ಕಂಡೆ. ಏನದು ಸ್ವಾಮಿ? ಕಾಳಿಂಗ ಪಟ್ಟಣವನ್ನು ಪರಿಪಾಲನೆ ಮಾಡ್ತಕ್ಕಂಥ ಸತ್ಯವ್ರತ, ನಾನು ಅವನ ಅರಮನೆಗೆ ಹೋದಾಗ ಅವನು ಮಾಡಿದ ಸತ್ಕಾರ್ಯ, ಅವನು ಮಾಡಿದ ಸೇವೆ, ಅವನು ಉಪಚರಿಸಿದ ರೀತಿಯನ್ನು ನಾನು ಸ್ಮರಣೆಕೊಳ್ಳುವುದಾದರೆ ಅಂತಹ ಸತ್ಯಾತ್ಮನನ್ನ, ಧರ್ಮಾತ್ಮನನ್ನ, ನೀತಿವಂತನನ್ನ, ಸದ್ಗುಣವಂತನನ್ನ ನಾನೆಲ್ಲಿಯೂ ನೋಡಲಿಲ್ಲ ದೇವೇಂದ್ರ. ಅಂತಹ ಪುಣ್ಯಾತ್ಮ ಇಲ್ಲಿ ಕುಳಿತಿರುವ ಸುರುನೂರು ಕೋಟಿ ದೇವತೆಗಳಲ್ಲಾಗಲಿ, ಅಷ್ಟ ದಿಕ್ಪಾಲಕರಲ್ಲಿಯೇ ಆಗಲಿ, ಅಲ್ಲದೆ ಈ ಸಭೆಯೊಳಗಿರುವ ನವಗ್ರಹಗಳಲ್ಲಿಯೇ ಆಗಲಿ ಯಾರೂ ಇಲ್ಲ. ಅಲ್ಲ, ನನ್ನ ಮಾತೇನಾದರೂ ಸುಳ್ಳಾದರೆ ಕುಲಗುರುಗಳಾಗ್ತಕ್ಕಂಥ ವಶಿಷ್ಠ ಮಹರ್ಷಿಗಳು ಇಲ್ಲೇ ಕೂತವ್ರು ಬೇಕಾದ್ರೆ ಕೇಳಿ. ಕೈ ತೋರಿಸಿದರಂತೆ ಆ ವಶಿಷ್ಠರು ಹೇಳಿದರು, ನಾರದರಾಡುವ ಮಾತು ಅಕ್ಷರಶಃ ಸತ್ಯ. ನನ್ನ ಶಿಷ್ಯರ ಸತ್ಯವನ್ನು ಮೀರ್ತಕ್ಕಂಥವರು ಈ ಭೂಮಂಡಲದಲ್ಲಿ, ಈ ಸ್ವರ್ಗಲೋಕದಲ್ಲಿ, ಏಳೇಳು ಲೋಕದಲ್ಲಿಯೂ ಕೂಡ ಯಾವನೂ ಇಲ್ಲ ಅಂತ ನಾನು ನಿರ್ಧಾರವಾಗಿ ಹೇಳಬಲ್ಲೆ. ಆದರೆ ನವಗ್ರಹಗಳಲ್ಲಿಯೂ ಕೂಡ ಅಂತಹವ ಯಾವನಿಲ್ಲ ಅಂದಾಗ ನವಗ್ರಹಗಳಿಗೆ ಅಧಿಪತಿಯಾದ ಮಹಾನುಭಾವ ಶನೇಶ್ವರ ಸ್ವಾಮಿ ಆ ಸಭೆಯೊಳಗೆ ಕುಳಿತಿದ್ದ. ಈ ಶಬ್ದವನ್ನು ಕೇಳಿದರೆ ಪರಮಾತ್ಮನಿಗೆ ಕೋಪ ಬಂತಂತೆ. ಕಣ್ಣುಗಳನ್ನು ಕೆಂಡದಂತೆ ಅರಳಿಸಿದ, ಕೆಂಜಡಿನ ಕೆದರಿದ, ಕುಳಿತಿದ್ದವನು ಥಟ್ಟನ ಮೇಲೆ ಕೆದ್ದ. ಒಂದು ಸಾರಿ ಗರ್ಜಿಸಿದಂತೆ, ವಶಿಷ್ಠ! ಆ ದೇವಲೋಕವೆಲ್ಲ ಗಡಗಡ ಗಡ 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 ನಡುಗುತ್ತಾರೆ.
<laughs> ವಶಿಷ್ಠ, ಅಪ್ರಯೋಗ ಅಪಪ್ರಾಪದಿಂದ ನಾರದ ಹೊಗಳುವುದು ಅದಕ್ಕಸ್ತು ಎಂದು ದೇವೇಂದ್ರ ತಲೆದೂಗುವುದು ಸರಿ ಹೋಯಿತು. ಕಾಕತಾಳ ನ್ಯಾಯದಂತಾಯಿತು. ಯಾರು ಸತ್ಯವಂತರು? ಕೈ ನಡೆಯುವಾಗ ಎಲ್ಲರೂ ಧರ್ಮಾತ್ಮರೇ, ಕೈಯಲ್ಲಿ ಹಣವಿರುವಾಗ ಎಲ್ಲರೂ ದಾನವಂತರೇ. ತಿನ್ನುವ ತುತ್ತನ್ನಕ್ಕೆ ಗತಿ ಇಲ್ಲದೆ ಕಷ್ಟವೆಂಬ ನಿಷ್ಠೂರದ ಕೋಟೆಯಲ್ಲಿ ಸಿಕ್ಕಿಕೊಂಡಾಗ ಯಾವ ಮನುಷ್ಯನು ಸತ್ಯವನ್ನು ಉಳಿಸಿಕೊಂಡು ಬಾಳಲ್ಲ. ಇದು ಸತ್ಯ. ವಶಿಷ್ಠ ಹೇಳ್ತಾರೆ, ಸೂರ್ಯಕುಮಾರ, ಕಂಡದನ್ನು ಕಂಡ ಹಾಗೆ ಹೇಳಿದ್ರೆ ನಿನಗೆ ಕೆಂಡದಂತ ಕೋಪ ಅನ್ನೋ ಗಾದೆಯ ಹಾಗಾಯಿತು. ನನ್ನ ಶಿಷ್ಯ ಸತ್ಯವಂತ, ಅದನ್ನು ನಾನಿಲ್ಲಿ ನಿರೂಪಣೆ ನಿರೂಪಣೆ ಮಾಡಿದ್ದೀನಿ, ನಿನಗೇಗೆ ಎಷ್ಟು ಕೋಪ? ವಶಿಷ್ಠರೇ, ಯಾವುದೋ ಒಂದು ಸುಕೃತ ಫಲದಿಂದ ರಾಜನಾದ ಕ್ಷಣಕ್ಕೆ ಭೂಲೋಕದಲ್ಲಿರುವ ಅರಳಿ ಮರವೋ ತನ್ನ ಯಾವುದೋ ಒಂದು ಜನ್ಮದ ಪ್ರಭಾವದಿಂದ ಪೂಜೆಯನ್ನು ಕೈಗೊಳ್ಳುತ್ತೆ ಎಂದ ಮೇಲೆ ಯಾವುದೋ ಒಂದು ಸುಕೃತ ಫಲದಿಂದ ರಾಜನಾದವನು ಸತ್ಯವಂತನಾಗಲು ಹೇಗೆ ಸಾಧ್ಯ? ಮೂಗನ್ನ ಹಿಡಿದರೆ ಬಾಯಲ್ಲಿ ಉಸಿರಾಡು ಎಂಬ ರೀತಿಯಾಗಿ ಕಷ್ಟವೆಂಬ ನಿಷ್ಠೂರದ ಕೋಟೆಯಲ್ಲಿ ಸಿಕ್ಕಿಕೊಂಡಾಗ ಯಾವ ಮನುಷ್ಯನು ಸತ್ಯವನ್ನು ಉಳಿಸಿಕೊಂಡು ಬಾಳಲ್ಲ. ಇದು ಸತ್ಯ.